ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಎಲ್ಲರಿಗೂ ನಮಸ್ಕಾರಗಳು ಪಾರ್ಟ್ ಟು ಹಿಂದಿ ಏಟ್ ಎಂಟನೇ ತರಗತಿ ಪಾರ್ಟ್ ಟು ಈ ಒಂದು ಅಭ್ಯಾಸದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಪಾರ್ಟ್ ಟೆನ್ ಅಭಿನವ್ ಗೀತ್ ಅಭಿನವ್ ಗೀತ್ ಈ ಒಂದು ಪಾಠದ ಈ ಒಂದು ಪಾಠದ ಪೂರ್ತಿ ಈ ಒಂದು ಪಾಠದಲ್ಲಿ ಕ್ವಶನ್ ಆನ್ಸರ್ ಒಳಗೊಂಡಿರುವಂತಹ ವಿಡಿಯೋ ಇದಾಗಿದೆ ಇನ್ನು ಮೊದಲನೇದಾಗಿ ಶಬ್ದಾರ್ಥಗಳನ್ನು ಇಲ್ಲಿ ಬರೆಯಲಾಗಿದೆ ಇವನ್ನ ನೀವು ನೋಡ್ಕೋಬೋದು ಶಬ್ದಾರ್ಥಗಳನ್ನು ಬರೆಯೋದ್ರಿಂದ ಪಾಠ ಬೇಗ ಓದಲು ನಿಮಗೆ ಸುಲಭ ರೀತಿಯಿಂದ ಅರ್ಥವಾಗಲು ಸಹಾಯವಾಗುತ್ತೆ ಇನ್ನು ಒಂದು ವಾಕ್ಯ ಒಂದು ವಾಕ್ಯದಲ್ಲಿ ಬರೆದಿರುವಂಥ ಮೂರು ಕ್ವಶನ್ ಆನ್ಸರ್ಗಳು ನೆಕ್ಸ್ಟ್ ಎರಡು ಮೂರು ವಾಕ್ಯದಲ್ಲಿ ಬರೆದಿರುವಂಥ ಉತ್ತರಗಳು ನಾನು ನಿಮಗೆ ನೀಟಾಗಿ ತೋರಿಸ್ತಾ ಹೋಗ್ತೀನಿ ಮಕ್ಕಳ ನೀವು ಕೂಡ ಅದೇ ರೀತಿ ನೋಟ್ಸ್ನ बरी थर्ड मेन तदनंतर फोर्थ फिफ आमे सवेथ ಹೇಳ್ ನೀವು ಕೂಡ ವಿಡಿಯೋನ ಫಾಸ್ ಮಾಡಿ ಇದೇ ರೀತಿ ನೀಟಾಗಿ ನಿಮ್ಮ ಒಂದು ನೋಟ್ಸ್ನ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಪಾಠ ಮುಕ್ತವಾಯಿತು ಯಾವ ಪಾಠ ಅಭಿನವ್ ಗೀತ್ ಈ ಒಂದು ಪಾಠದ ಪ್ರಶ್ನೋತ್ತರಗಳು ಇಡೋಷ್ಟು ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಥ್ಯಾಂಕ್ ಯು